ಧೂಪ ಮತ್ತು ಪಯ್ಯಾನಿ ಇದರಲ್ಲಿ ಹೇಳುವುದಾದರೆ, ವ್ಯತ್ಯಾಸ ಹೇಳುವುದಾದರೆ ಧೂಪ ಪಯ್ಯಾನಿಗಿಂತ ಬೆಟರ್ ಇದೆ.
ವ್ಯತ್ಯಾಸ ಅಂದರೆ ಏನು ರೆಕ್ಕೆ ಇದೆ, ಒಂದು ಫೈವ್ ಫೀಟ್ ಸಿಕ್ಸ್ ಫೀಟ್ವರೆಗೂ ಕಾಣ್ತಾ ಇದೆ ಅಲ್ಲ, ಅದು ರೆಕ್ಕೆ ಅದು ಕವರ್ ಆಗುತ್ತೆ.
ಹೌದು ಹೌದು ಹೌದು, ಅದು ಫುಲ್ ಕವರ್ ಆಗುತ್ತೆ. ಫುಲ್, ಹೌದು. ಮತ್ತು ಧೂಪದಲ್ಲಿ ಆದರೆ ಸೆಕೆಂಡ್ರಿ ವುಡ್ ವ್ಯಾಲ್ಯೂ ಇದೆ. ಇದಕ್ಕೊಂದು ಏಳು ಸಾವಿರ ರೂಪಾಯಿ ಟನ್ನೇಜಿಗಿದೆ. ಪಯ್ಯಾನಿಗೆ ಯಾವುದೇ ವುಡ್ ವ್ಯಾಲ್ಯೂ ಆ ಥರ ದೊಡ್ಡ ವ್ಯಾಲ್ಯೂ ಇಲ್ಲ. ಮತ್ತು ಇದಕ್ಕೆ ಒಂದು ರೆಸಿನ್ ಡಿಮಾಂಡ್ ಇದೆ, ಒಂದು ಅಗ್ರೋ ಫಾರೆಸ್ಟ್ ಕಾನ್ಸೆಪ್ಟ್ ಇದು. ಸೊ ರೆಸಿನ್ಗೆ ಕೂಡ ಪರ್ಮಿಟ್ ತಗೊಂಡ್ರೆ ಅದಕ್ಕೆ ಕೂಡ ಈ ಮರವನ್ನು ಯೂಸ್ ಮಾಡ್ಬೋದು.
ನಮಸ್ಕಾರ ಅನಂತ ಕೃಷ್ಣ ಅವರೇ, ಇವತ್ತು ನಾವು ವಿಟ್ಲದ ಹತ್ರ ಪಲ್ಲದಡ್ಕ ಫಾರ್ಮಲ್ಲಿದ್ದೀವಿ.
ನಮಸ್ತೆ ಸರ್.
ಒಂದು ಅದ್ಭುತವಾದ ಮಿನಿ ವಿಯೆಟ್ನಾಂ, ವಿಯೆಟ್ನಾಮ್ನೇ ಮೀರ್ಸೋ ಅಂತ ಒಂದು ಕಾಳುಮೆಣಸಿನ ಕೃಷಿನ ಇವರು ಮಾಡ್ತಾ ಇದ್ದಾರೆ. ಮೊದಲಿಗೆ ಕಂಗ್ರ್ಯಾಚುಲೇಷನ್ ನಿಮಗೆ.
Thank you sir.
ಒಂದು ಹೊಸ ಪ್ರಯತ್ನಗಳ ಕೃಷಿನಲ್ಲಿ ಹೊಸ ಹೊಸ ಪ್ರಯತ್ನಗಳು ನಡಿಲೇಬೇಕು, ಒಂದು ಬದಲಾವಣೆಗಳು ನಡೀತಾನೆ ಇರಬೇಕು. ಅವಾಗ ಕೃಷಿಲಿ ಒಂದು ಆಸಕ್ತಿ ಬರುತ್ತೆ. ಮತ್ತೇನು ವಿಶೇಷ ಅಂತಂದರೆ ಹೈ ಡೆನ್ಸಿಟಿ ಆ black pepper plant plot ಇದು.
ಹೌದು
ಮತ್ತು ಈ ಕಂಬ ಮತ್ತು ಪೈಪು ಈ ಥರದಲ್ಲದೆ ನ್ಯಾಚುರಲ್ ಆಗಿ ಅಂದರೆ ಸ್ವಾಭಾವಿಕವಾಗಿ ಭೂಮಿಗೂ ಸಪೋರ್ಟ್ ಆಗೋ ಅಂಥದ್ದು, ಮತ್ತು ಒಂದು ಆರ್ಗ್ಯಾನಿಕ್ ಇದು ಕಾರ್ಬನ್ ಜಾಸ್ತಿ ಆಗೋದಕ್ಕೆ ಒಂದು ನ್ಯಾಚುರಲ್ ಆಗಿ ಬೆಳೆಯುವಂಥದ್ದು ಭಾಳ ದೊಡ್ಡ ಖರ್ಚಿಲ್ದಲೇ ಒಂದು ಇದು. ಇದರಲ್ಲಿ ಒಂದಷ್ಟು ಈಗ ಎಲ್ಲರ ಹತ್ರನೂ ಕುತೂಹಲ ಇದೆ. ನಾವು ಸೆವೆನ್ ಬೀನಿಗೆ ನೀವು ಬರ್ತಾ ಇದ್ದೀರಾ, ನಮ್ಮ ಸೆವೆನ್ ಬೀನಿನ ಈಗ ಸದ್ಯಕ್ಕೆ ಸೆವೆನ್ ಬೀನ ನೀವು ಶಿಬಿರಾರ್ಥಿ, ನಮ್ಮ ಕೃಷಿನ ನೀವು ಅಳವಡಿಸ್ಕೋತಾ ಇದ್ದೀರಾ.
ಹೌದು ಹೌದು ಹೌದು
ಅದೇನಾದ್ರು ನಿಮಗೆ ನೀವು ಆಲ್ರೆಡಿ ನೀವು ಪ್ರೋಗ್ರೆಸಿವ್ ಗ್ರೋಯರ್, ತುಂಬ ನಾಲೆಡ್ಜ್ ಇದೆ ಕೃಷಿ ಬಗ್ಗೆ ಆಸಕ್ತಿಲಿ ಒಂದನ್ನು ಸೈನ್ಸನ್ನು ಫಾಲೋ ಮಾಡಿ ಮಾಡ್ತಾ ಇದ್ದೀರಾ ಆಲ್ರೆಡಿ.
ಹೌದು ಹೌದು.
ಆದರೂ ಸಹ ನಮ್ಮ ಕ್ಲಾಸಿಗೆ ಯಾಕೆ ಬಂದ್ರಿ ಒಂದು ಪ್ರಶ್ನೆ. ಅಲ್ಲಿ ಬಂದಿದ್ದು ನಿಮಗೇನು ಅನುಕೂಲ ಆಯಿತು? ಮತ್ತು ಧೂಪ ಮತ್ತು ಪಯ್ಯಾಣಿ ಎರಡು ಒಂದಷ್ಟು ಗೊಂದಲ ಇದೆ, ಯಾವುದು ಸೂಕ್ತ? ನಿಮ್ಮ ಒಂದು ಅಭಿಪ್ರಾಯನ ಒಂದು ಶಾರ್ಟಾಗಿ ಹೇಳಿ.
ಇದು ನಾನು ಸೆವೆನ್ ಬಿನ್ ಕ್ಲಾಸಿಗೆ ಸೇರಿದ್ದು, ನಾವು ಕಲಿತಾ ಇರ್ತೇವೆ.
ಹ್ಞೂ
ನಾವು ಎಷ್ಟು ಇನ್ಫಾರ್ಮೇಷನ್ ಇತ್ತು ನಾವು ಅಪ್ಗ್ರೇಡ್ ಮಾಡ್ತಾ ಇದ್ದೇವೆ.
ಜೋರು ಜೋರು ಸ್ವಲ್ಪ ಜೋರು ಸ್ವಲ್ಪ ಜೋರು. ಓಕೆ,
ಸೊ ನನಗೆ ಸೆವೆನ್ ಬಿನ್ ಕ್ಲಾಸಿಗೆ ಬಂದು ಭಾಳ ಪ್ರಯೋಜನ ಆಗಿದೆ. ನಾನು ತುಂಬ ಒಂದು ವಿಷಯ ಕೆಲವು ಫರ್ಟಿಲೈಸರ್ಸನ್ನು ಬಂದ ನಂತರ ಇಂಪ್ಲಿಮೆಂಟೇಷನ್ ಮಾಡಿದ್ದೇನೆ. ಉದಾಹರಣೆಗೆ ಕ್ಯಾಲ್ಸಿಯಂ ನೈಟ್ರೇಟಲ್ಲಿ ನಾನು ಸ್ವಲ್ಪ ಕಡಿಮೆ ಕೊಡ್ತಾ ಇದ್ದೆ, ಸೊ ಅದನ್ನು ಸ್ವಲ್ಪ ಜಾಸ್ತಿ ಕೊಡ್ತಾ ಇದ್ದೇನೆ.
ಯಾವಾಗ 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 ಕೊಡಬೇಕು ಅನ್ನೋದು ಇಂಪಾರ್ಟೆಂಟು.
ಮತ್ತು
ಹ್ಞೂ ಹ್ಞೂ
ಹೌದು ಹೌದು, ಯಾವ ಟೈಮಿಗೆ ನಾನು ತುಂಬ ಮಾಹಿತಿಗಳನ್ನು ಧರ್ಮರಾಜ್ ಸರ್ ಮತ್ತು ವೇಣುಗೋಪಾಲ್ ಸರಿಂದ ಕಲ್ತಿದ್ದೇನೆ. ಇದು ಮತ್ತು ಅದರಿಂದ ನನಗೆ ಒಂದು ಈ ಗ್ರೋತು ಬರಲಿಕ್ಕೆ ಪ್ರಯೋಜನ ಆಯಿತು.
ಈ ಧೂಪ ಮತ್ತು ಹಾಂ
ಈಗ ಹೌದು, ನ್ಯೂಟ್ರಿಷನ್ ಪ್ರಾಪರಾಗಿ ಮಾಡ್ತಾ ಇದ್ದೇನೆ ಈಗ.
ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಇಲ್ಲಿ ಅಪ್ಲೈ ಮಾಡಿದ್ದೀರಾ? ಓಕೆ
ಎಲ್ಲ ಡ್ರಿಪ್ಪಲ್ಲಿ ಕೊಡ್ತಾ ಇದ್ದೇನೆ ಫರ್ಟಿಗೇಷನ್ ಮುಖಾಂತರ.
ಓಕೆ,
ಮತ್ತು ಇದು ಧೂಪ ಮತ್ತು ಪಯ್ಯಾನಿ ಇದರಲ್ಲಿ ಹೇಳುವುದಾದರೆ, ವ್ಯತ್ಯಾಸ ಹೇಳುವುದಾದರೆ ಧೂಪ ಪಯ್ಯಾನಿಗಿಂತ ಬೆಟರ್ ಇದೆ ಇದು ಯಾವುದು ಪರ್ಫಾರ್ಮೆನ್ಸಲ್ಲಿ.
ವ್ಯತ್ಯಾಸ
ಯಾಕಂದರೆ ಶೇಡ್ ಮ್ಯಾನೇಜ್ಮೆಂಟು ಮತ್ತು ಇದು ಯಾವುದು ಆ ಗಾಳಿ ಬೆಳಕು ಬರುವುದು, ಇದು ಇದರಲ್ಲಿ ಪ್ರಾಪರಾಗಿ ನಮಗೆ ಮೇಂಟೈನ್ ಮಾಡಲಿಕ್ಕೆ ಸುಲಭ ಆಗುತ್ತೆ ಸುಲಭ ಆಗುತ್ತೆ ಪೂರಕವಾಗಿ ಸಿಗುತ್ತೆ.
ಗಾಳಿ ಬೆಳಕು ಬರೋದಕ್ಕೆ ಕಾಳುಮೆಣಸಿಗೆ ಪೂರಕವಾಗಿ ಸಿಗುತ್ತೆ ಅಂತೀರಾ? ಕಾಳುಮೆಣಸಿಗೆ ಪೂರಕವಾಗಿದೆ ಇದು.
ಪಯ್ಯಾನಿಯಲ್ಲಿ ಸ್ವಲ್ಪ ಬಿಸಿಲು ಫ್ಲವರ್ ಬರುವಾಗ ಜಾಸ್ತಿ ಒಳಗೆ ಬರುತ್ತೆ, ಅಂದರೆ ಫ್ಲವರ್ ಬರುವಾಗ ಲೀಫ್ ಕಂಪ್ಲೀಟ್ ಅದು ಶೆಡ್ ಆಗುತ್ತೆ.
ಓಕೆ,
ಮತ್ತು ನಿಮಗೆ ಏನಂದರೆ ಮತ್ತು ಅದರ ಎಲೆಗಳ ಗ್ಯಾಪ್ ಜಾಸ್ತಿ ಇದೆ. ಸೊ ಹಾಗೆ ಅದರಲ್ಲಿ ಶೇಡ್ ಸ್ವಲ್ಪ ಈ ಹೈ ಡೆನ್ಸಿಟಿ ಕೇಸಲ್ಲಿ ಶೇಡ್ ಜಾಸ್ತಿ ಆಗುತ್ತೆ ಪಯ್ಯಾನಿಯಲ್ಲಿ.
ಎಸ್.
ಮತ್ತು ಧೂಪದಲ್ಲಿ ಆದರೆ ಸೆಕೆಂಡ್ರಿ ವುಡ್ ವ್ಯಾಲ್ಯೂ ಇದೆ, ಇದಕ್ಕೊಂದು ಏಳು ಸಾವಿರ ರೂಪಾಯಿ ಟನ್ನೇಜಿಗಿದೆ. ಪಯ್ಯಾನಿಗೆ ಯಾವುದೇ ವುಡ್ ವ್ಯಾಲ್ಯೂ ಆ ಥರ ದೊಡ್ಡ ವ್ಯಾಲ್ಯೂ ಇಲ್ಲ. ಮತ್ತು ಇದಕ್ಕೆ ಒಂದು ರೆಸಿನ್ ಡಿಮಾಂಡ್ ಇದೆ, ಒಂದು ಅಗ್ರೋ ಫಾರೆಸ್ಟ್ ಕಾನ್ಸೆಪ್ಟ್ ಇದು. ಸೊ ರೆಸಿನ್ಗೆ ಕೂಡ ಪರ್ಮಿಟ್ ತಗೊಂಡ್ರೆ ಅದಕ್ಕೆ ಕೂಡ ಈ ಮರವನ್ನು ಯೂಸ್ ಮಾಡ್ಬೋದು.
ಮತ್ತೆ ಇದು ಬೆಳವಣಿಗೆ ಹಂತದಲ್ಲಿ ಎರಡು ಈಕ್ವಲ್ ಆಗಿದೆ ಅಂತೀರಾ? ಬೆಳೆಯ ಸ್ಪೀಡ್?
ಆಲ್ಮೋಸ್ಟ್ ಈಕ್ವಲ್, ಆಲ್ಮೋಸ್ಟ್ ಇದು ಧೂಪ ಸ್ವಲ್ಪ ಅದಕ್ಕಿಂತ ಸ್ಪೀಡ್ ಬರುತ್ತೆ.
ಓಕೆ, ಧೂಪನೇ ಸ್ಪೀಡ್ ಇದೆ. ಮತ್ತೆ ಅದಕ್ಕಿಂತ ಸ್ವಲ್ಪ ಗಟ್ಟಿ ಮರ ಅಂತ ಹೇಳ್ಬೋದಾ ಇದು?
ಹೌದು ಹೌದು
ಅದು ತುಂಬಾ ಸಾಫ್ಟ್.
ಹೌದು, ಅದಕ್ಕಿಂತ ಗಟ್ಟಿ ಮರ. ಹೌದು, ಅದು ತುಂಬ ಸಾಫ್ಟು.
ಹ್ಮ್
ಇದು ಅದಕ್ಕಿಂತ ಇದು ಗಟ್ಟಿ ಮರ.
ಓಕೆ.
ಅದು ಹಾರ್ಡ್ ಆಗಲಿಕ್ಕೆ ತುಂಬ ಟೈಮ್ ತಗೊಳ್ತೆ, ಫಿಫ್ಟಿ ಇಯರ್ಸ್ ಎಲ್ಲ ತಗೊಳ್ತೆ. ಅಂದರೆ ಒಳಗೆ ಒಂದು ಸಣ್ಣ ತಿರುಳು ಬರುತ್ತೆ, ಅದು ಕೂಡ ಸ್ವಲ್ಪ ಸಪುರದ ತಿರುಳು ಬರುತ್ತೆ.
ಹ್ಮ್ ಈಗ ನಾನು ಗಮನಿಸಿದ ಹಾಗೆ ಇದು ಐಡಿಯಲ್ ಸ್ಪೇಸ್ ಅಂತ ಅಂದ್ರೆ ನೈನ್ ಬೈ ನೈನ್ ಹಾಕಿದ್ದೀರಲ್ಲ, ನನ್ನ ಪ್ರಕಾರ ಇದು ಟೆನ್ ಬೈ ಟೆನ್ನೇ ಹಾಕೊಳ್ಳಿ.
ಹೌದು ಹೌದು
ಯಾರು ಆಸಕ್ತಿ ಇದ್ರೆ ಟೆನ್ ಬೈ ಟೆನ್ನಿಗೆ ಹಾಕೊಳ್ಳಿ.
ಹೌದು ಹೌದು
ಮತ್ತೆ ಪಯಾನಿ ಹಾಕೋದಾದ್ರೆ ನೀವು ಸಾಧ್ಯವಾದಷ್ಟು ಹದಿನೈದು ಬೈ ಹದಿನೈದು, ಅದರದ ಏನು ರೆಕ್ಕೆ ಇದೆ ಒಂದು ಫೈವ್ ಫೀಟ್ ಸಿಕ್ಸ್ ಫೀಟ್ ವರೆಗೂ ಕಾಣ್ತಾ ಇದೆ ಅಲ್ಲ, ಅದು ರೆಕ್ಕೆ ಅದು ಕವರ್ ಆಗುತ್ತೆ, ನೆರಳು ಸ್ವಲ್ಪ ಜಾಸ್ತಿ ಆಗುತ್ತೆ.
ಹೌದು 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 ಅದು ಫುಲ್ ಕವರ್ ಆಗುತ್ತೆ ಫುಲ್. ಹೌದು
ಎಲೆ ಮತ್ತೆ ಇವರು ಅನಂತಕೃಷ್ಣ ಅವರು ಹೇಳ್ದಂಗೆ ಎಲೆ ಹತ್ತತ್ರದಲ್ಲಿದೆ. ಎರಡು ಅಂತ ಕಂಪೇರ್ ಮಾಡಿದಾಗ ಪಯ್ಯಾಣಿಗಿಂತ ಧೂಪದ್ದು the best ಅಂತ ಇಲ್ಲಿ ಕಾಣ್ತಾ ಇದೆ. ಪಯ್ಯಾಣಿ ಹಾಕೊಳ್ಳೋದಿದ್ರು ಸಹ ಫಿಫ್ಟೀನ್ ಬೈ ಟ್ವೆಲ್ ಅಥವಾ ಟೆನ್ ಬೈ ಫಿಫ್ಟೀನ್ ಈ ಥರ ಹೋಗೋದು ಸೂಕ್ತ.
ಹೌದು.
ಟೆನ್ ಬೈ ಟೆನ್ ಹಾಕಿದ್ರೆ ಅದು ಶೆಲ್ಫ್ ಶೇಡ್ ಜಾಸ್ತಿ ಆಗುತ್ತೆ. Thank you, thank you ತುಂಬ.
Okay, thank you sir, thank you sir.
all the best, ಚೆನ್ನಾಗಿ ಮಾಡಿದ್ದೀರಾ. Thank you.
ನಾನೊಂದು ಐನೂರು ತರಿಸಿದ್ದೆ.